ಎಲ್ಲರಿಗೂ ನಮಸ್ಕಾರ, Vishnu's Kitchenಗೆ ಸ್ವಾಗತ. ಇವತ್ತು ನಾನು ಮಿನಿ ನಿಪ್ಪಟ್ಟು ಮಾಡುವಂತಹ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಮತ್ತು ಗರ್ಗರಿಯಾಗಿರುತ್ತೆ. ಅದರಲ್ಲೂ ಈಗಂತೂ ಮಕ್ಕಳಿಗೆಲ್ಲ ಬೇಸಿಗೆ ರಜಾ, ಸ್ಕೂಲ್ಗೆಲ್ಲನೂ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬ ಸುಲಭ ಮಾಡೋದು. ಬೇಳೆಕಾಳು, ಅಕ್ಕಿ ಹಿಟ್ಟು ಇತ್ಯಾದಿಗಳನ್ನು ಉಪಯೋಗಿಸ್ಕೊಂಡು ಮಾಡಿರೋದು. ಮಾಮೂಲಿ ನಿಪ್ಪಟ್ಟಿಗಿಂತ ವಿಭಿನ್ನವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಮೊದಲು ಒಂದು ಪ್ರೆಷರ್ ಕುಕ್ಕರ್ ತೊಗೊಳ್ಳೋಣ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೇ ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊಳ್ಳೋಣ. ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನು ನೀರು ಹಾಕಿಬಿಟ್ಟು ಚೆನ್ನಾಗಿ ಎರಡು ಸಲ ತೊಳ್ಕೊಂಬಿಡೋಣ. ಈ ರೆಸಿಪಿನಲ್ಲಿ ಸಾಮಗ್ರಿಗಳನ್ನು ಪ್ರತ್ಯೇಕವಾಗಿ ತೋರಿಸಿಲ್ಲ, ಅದರಿಂದ ವಿಡಿಯೋನ ಕಡೆವರೆಗೂ ದಯವಿಟ್ಟು ನೋಡಿ. ಈಗ ತೊಳ್ಕೊಂಡಾದಮೇಲೆ ಇದಕ್ಕೆ ಸಾಧಾರಣ ಒಂದು ಮೂರರಷ್ಟು ನೀರು ಹಾಕ್ಕೊಳ್ಬೇಕು, ಜಾಸ್ತಿ ನೀರು ಸೇರಿಸಬಾರ್ದು. ಆ ಬೇಳೆಗಳೆಲ್ಲ ಮುಳುಗಿದ್ರೆ ಸಾಕಾಗುತ್ತೆ. ಇದನ್ನು ಮೂರು ವಿಷಲ್ಲು ಕೂಗಿಸ್ಕೊಳ್ಳೋಣ. ಮೂರು ವಿಷಲ್ ಕೂಗಿ ಆದಮೇಲೆ ಕುಕ್ಕರ್ ಆರಿದ ಮೇಲೆ ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ಒಂದು ಸಲ ನೋಡ್ಕೊಳ್ಬೇಕು ಬೇಳೆ ಎಲ್ಲ ಬೆಂದಿದೆಯಾ ಅಂತ. ಕಡಲೆಬೇಳೆ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಮೃದುವಾಗಿ ಬೆಂದಿರುತ್ತೆ. ಇದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಸ್ಕೊಳ್ಬೇಕು. ಅದು ಕಡ್ಗೋಲು ತೊಗೊಂಡು ಅಥವಾ ಮಸಿಯೋ ಕೋಲಿದ್ದರೆ ಅದು, ಅಥವಾ ಒಂದು ಚಮಚದಲ್ಲಿ ಸೌಟಲ್ಲಿ ಈ ಥರ ನುಣ್ಣಗೆ ಮಾಡ್ಕೊಳ್ಬೇಕು. ಇದನ್ನು ಮಿಕ್ಸಿ ಉಪಯೋಗಿಸ್ಬಾರ್ದು, ಯಾಕಂದರೆ ಅದರಲ್ಲಿರೋ ಕಡಲೆಬೇಳೆ ಎಲ್ಲನೂ ಗರ್ಗರಿಯಾಗಿ ಬರುತ್ತೆ. ಈ ಥರ ಮಸ್ಕೊಂಡ್ಮೇಲೆ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಳ್ಳೋಣ. ಈಗ ಇದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ತುಪ್ಪದ ಜೊತೆಯಲ್ಲಿ ಫಸ್ಟು ಬೆರೆಸ್ಕೊಂಬಿಡೋಣ. ಇದರಲ್ಲಿರೋ ಕಡಲೆಬೇಳೆ ಎಲ್ಲ ಕರೆದಾದ್ಮೇಲೆ ಗರ್ಗರಿಯಾಗಿ ಬಾಯಿ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಅಚ್ಚಕಾರದ ಪುಡಿ ಒಂದು ಟೀ ಸ್ಪೂನ್ ಸೇರಿಸ್ಕೊಳ್ಳೋಣ. ಮತ್ತು ಬಿಳಿ ಎಳ್ಳು ಒಂದು ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಎರಡು ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಸಾಧಾರಣ ಒಂದು ಮುನ್ನೂರು ಗ್ರಾಮ್ ಅಷ್ಟಿರುತ್ತೆ ಇದು ಅಕ್ಕಿ ಹಿಟ್ಟು. ಎರಡು ಕಪ್ ಅಂದರೆ ಎರಡು ಕಪ್ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಳೋಣ. ಅಕ್ಕಿ ಹಿಟ್ಟು ಸೇರಿಸ್ಬಿಟ್ಟು ಅದರಲ್ಲಿರೋ ತೇವಾಂಶಕ್ಕೇ ಚೆನ್ನಾಗಿ ಬೆರೆಸ್ಕೊಳ್ಬೇಕು ಇದನ್ನು. ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬೆರ್ಕೊಳ್ಬೇಕು. ಆ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು ಫಸ್ಟ್ ಇದನ್ನು. ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು. ಎಷ್ಟು ಅವಶ್ಯಕತೆ ಇದ್ದರೆ ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾನಿಲ್ಲಿ ಬೇಳೆ ಬೇಯಿಸಿದ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನೇ ಉಪಯೋಗಿಸ್ಕೊಂಡಿದ್ದೀನಿ. ಇದನ್ನು ತುಂಬ ಮೃದುವಾಗಿ ಕಲಿಸ್ಕೊಳ್ಬಾರ್ದು. ನೋಡಿ, ಈ ಥರ ಮೀಡಿಯಮ್ ಆಗಿದ್ದರೆ ಸಾಕು. ತುಂಬ ಗಟ್ಟಿನೂ ಇರಬಾರ್ದು ಹಂಗಂತೇಳಿ ನಾವು ಒತ್ತಕ್ಕಾಗಬೇಕು ಆ ಥರ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಪಕ್ಕ ಇಟ್ಬಿಡೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದಮೇಲೆ ಇದನ್ನು ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಳ್ಬೇಕು ಈ ಹಿಟ್ಟನ್ನು.
ಒಂದು ಸಲ ಎಲ್ಲ ಚೆನ್ನಾಗಿ ನಾದ್ಕೊಂಡು ಇದರಲ್ಲಿ ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಇದರಲ್ಲಿ ಎರಡು ಥರ ಮಾಡ್ಬೋದು, ಒಂದು ಕೈಯಿಂದ ಮಾಡೋದು, ಇನ್ನೊಂದು ಆಮೇಲೆ ಮುಂದೆ ತೋರಿಸ್ತಾ ಇದ್ದೀನಿ. ಒಂದು ಶೀಟ್ ಇಟ್ಬಿಟ್ಟು ಕಪ್ಪಿಂದ ಪ್ರೆಸ್ ಮಾಡಿದರೆ ಸಾಕು, ಬೇಗ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಈ ಒಂದು ರೆಸಿಪಿನ ಮಾಡಿರೋದು. ಈ ಥರ ಎಲ್ಲ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಈ ಥರ ಕೈಯಿಂದ ಕೂಡ ತಟ್ಕೊಳ್ಬೋದು. ಹೀಗೆ ನೋಡಿ, ಈ ಥರ ಈ ಥರನಾದರೂ ತಟ್ಕೊಳ್ಬೋದು. ಇಲ್ಲ ಅಂದರೆ ಒಂದು ಬೇಕರ್ ಪೇಪರು ಅಥವಾ ಬಟರ್ ಪೇಪರ್ ಮೇಲೆ ಈ ಥರ ಎಲ್ಲ ಉಂಡೆಗಳನ್ನು ಜೋಡಿಸ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟ್ ಹಾಕ್ಬಿಟ್ಟು ಈ ಥರ ಒಂದು ಫ್ಲಾಟಾಗಿರಬೇಕು ಕಪ್ಪಿನ ತಳ ಅಂಥದ್ದನ್ನು ತೊಗೊಂಡು ಈ ಥರ ಪ್ರೆಸ್ ಮಾಡಿದರೂ ಸಹ ಆಗುತ್ತೆ. ಇದನ್ನೇ ನಾನು ಆವಾಗಲೇ ಹೇಳಿದ್ದು, ಈ ಕಡಲೆಬೇಳೆ ಎಲ್ಲ ಈ ಥರ ಇರುತ್ತಲ್ಲ, ಇದೆಲ್ಲ ಕರೆದಾಗ ಎಣ್ಣೆಯಲ್ಲಿ ಗರ್ಗರಿಯಾಗಿ ಬಾಯಿ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಹಾಗೆ ಅಂತ. ನೋಡಿ, ಈ ಥರ ಎಲ್ಲ ಒಂದೇ ಸೈಜ್ ಬರುತ್ತೆ. ನಾವು ಉಂಡೆ ಕರೆಕ್ಟಾಗಿರೋ ಪ್ರಮಾಣ ತೊಗೊಂಡ್ರೆ ಎಲ್ಲ ಒಂದೇ ಸೈಜ್ ಬರುತ್ತೆ. ನೋಡಿ, ಈ ಥರ ಈ ಥರ ಒತ್ಬಿಟ್ಟು ಇದನ್ನೆಲ್ಲ ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಒಂದು ಇಪ್ಪತ್ತೈದರಿಂದ ಮೂವತ್ತು, ಒಂದು ಇಪ್ಪತ್ತೈದರಿಂದ ಮೂವತ್ತು ಒಂದೊಂದು ತಟ್ಟೆಗೆ ತೆಗೆದಿಟ್ಕೊಂಡ್ರೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಕರಿಯೋಕ್ಕೂ ಅನುಕೂಲ ಆಗುತ್ತೆ. ಈ ಥರ ಎಲ್ಲದನ್ನು ಒತ್ತಿ ತೆಗೆದಿಟ್ಕೊಳ್ಬೇಕು. ಈಗ ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ಎಣ್ಣೆ ತುಂಬ ಬಿಸಿ ಆಗಿರಬಾರ್ದು. ತುಂಬ ಬಿಸಿ ಆದರೆ ಇದೆಲ್ಲ ಪೂರಿ ಥರ ಉಬ್ಬಿಡತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಬಿಸಿ ಇದ್ದರೆ ಸಾಕಾಗುತ್ತೆ. ನೋಡಿ, ಈ ಥರ ಒಂದೊಂದನ್ನೇ ಒಂದೊಂದನ್ನೇ ಹಾಕಬೇಕು. ಎಣ್ಣೆ ಮಾತ್ರ ತುಂಬ ಬಿಸಿ ಆಗಬಾರ್ದು, ಉರಿ ಸಣ್ಣ ಇರಬೇಕು. ಇವಾಗ ನೋಡಿ, ಹೀಗೆ ಎಲ್ಲದನ್ನು ಇದಕ್ಕೆ ಹಾಕಬೇಕು. ಉರಿ ಜಾಸ್ತಿ ಇದ್ದರೆ ಅದು ಪೂರಿ ಥರ ಉಬ್ಬಿಡುತ್ತೆ ಮತ್ತು ಮೆತ್ತ ಮೆತ್ತಗೂ ಆಗೋವಂಥ ಸಂದರ್ಭ ಇರುತ್ತೆ. ಈ ಥರ ಎಲ್ಲ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹಾಗೆ ಬಿಟ್ಬಿಡಬೇಕು. ಸಣ್ಣ ಉರಿನಲ್ಲೇ ಬಿಟ್ಬಿಡಬೇಕು, ಉರಿ ಜೋರು ಮಾಡಬಾರ್ದು. ಈ ಥರ ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಒಂದು ಸ್ಪೂನು ಅಥವಾ ಸಣ್ಣ ಜಾಲರ ತೊಗೊಂಡು ಇದನ್ನು ಸ್ವಲ್ಪ ಕದಲಿಸ್ಬೇಕು. ಇದನ್ನೊಂದು ಸ್ವಲ್ಪ ಹಿಂಗೆ ಕದಲಿಸಿದ್ರೆ ಆ ಎಣ್ಣೆ ಇದೆಲ್ಲ ಮಧ್ಯ ಮಧ್ಯೆ ಹೋಗಿ ಚೆನ್ನಾಗಿ ಇದಾಗುತ್ತೆ. ಆಮೇಲೆ ಉರಿನ ಸ್ವಲ್ಪ ಜೋರು ಮಾಡಬೇಕು, ಮಧ್ಯಮ ಉರಿಗೆ ಉರಿನ ಜೋರು ಮಾಡಬೇಕು. ನೋಡಿ ಹೀಗೆ ಇದನ್ನು ನಿಧಾನಕ್ಕೆ ಮಧ್ಯಮ ಉರಿನಲ್ಲಿ ಕರ್ಕೊಳ್ಬೇಕು. ಬಣ್ಣ ಎಲ್ಲ ತುಂಬ ಚೆನ್ನಾಗಿ ಕಂದು ಬಣ್ಣ ಬರುತ್ತೆ ಮತ್ತು ಎಲ್ಲ ಚೆನ್ನಾಗಿ ಗರ್ಗರಿ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕರಿಬೇಕು. ನೋಡಿ, ಈ ಥರ ಎಣ್ಣೆನಲ್ಲಿ ಈ ಥರ ಎಲ್ಲ ಕರೆದ ಮೇಲೆ ಇದನ್ನು ತೆಗೆದಿಟ್ಕೊಳ್ಬೇಕು. ಈ ಥರ ತೆಕ್ಕೊಂಡ್ರೆ ಈ ಒಂದು ಮಿನಿ ನಿಪ್ಪಟ್ಟು ತಯಾರಾಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಮತ್ತು ಈ ಒಂದು ಬೇಸಿಗೆ ರಜದಲ್ಲಿ ಈ ಥರದ್ದೆಲ್ಲ ಮಾಡಿಕೊಟ್ರೆ ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿದರೆ ನಾವು ಯಾವ ಪದಾರ್ಥಗಳನ್ನು ಉಪಯೋಗಿಸಿದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಆದ್ದರಿಂದ ಈ ಒಂದು ಮಿನಿ ನಿಪ್ಪಟ್ಟು ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.